ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ mumthas ayodhyaಯಿಂದ. ಈಗ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಕನಕ ಭವನದಲ್ಲಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು ಕನಕ ಅಂತ ಹೇಳಿದ್ರೆ ಏನು? ಚಿನ್ನ. ಅಂದ್ರೆ ಇದನ್ನು ಚಿನ್ನದ ಭವನ ಅಂತ ಕರೀತಾರೆ. ಪ್ರಭು ಶ್ರೀರಾಮ ಅದೇ ರೀತಿ ಸೀತಾ ಮಾತೆ ಮದುವೆ ಆದ ನಂತರ ಬಹಳಷ್ಟು ವರ್ಷಗಳ ಕಾಲ ಇಲ್ಲೇ ನೆಲೆಸಿದ್ರು ಅನ್ನುವಂತಹ ನಂಬಿಕೆ ಇದೆ. ಅಂದ್ರೆ ಆ ಒಂದು ಇತಿಹಾಸವನ್ನ ನಾವು ಕಾಣಬಹುದು. ಈ ಒಂದು ಕನಕ ಭವನ ಏನಿದೆ ಇದನ್ನ ಪ್ರಭು ಶ್ರೀರಾಮರ ಚಿಕ್ಕಮ್ಮ ಅಂದ್ರೆ ಕೈಕೇಯಿ ಸೀತಾ ಮಾತೆಗೆ ಉಡುಗೊರೆಯಾಗಿ ಕೊಟ್ಟಿದ್ರಂತೆ. ಸೊ ಹಾಗಾಗಿ ಈ ಒಂದು ಭವನದಲ್ಲಿ ಪ್ರಭು ಶ್ರೀರಾಮ ಅದೇ ರೀತಿ ಸೀತಾ ಮಾತೆ ಬಹಳಷ್ಟು ವರ್ಷಗಳ ಕಾಲ ನೆಲೆಸಿದ್ರು ಅಂತ ಹೇಳ್ತಾರೆ. ನೀವು ಗಮನಿಸಬಹುದು, ಬಹಳ ಅದ್ಭುತವಾಗಿದೆ, ತುಂಬಾ ಅಂದ್ರೆ ತುಂಬಾ ದೊಡ್ಡದಿದೆ. ಇದನ್ನ ಗೋಲ್ಡನ್ ಪ್ಲೇಸ್ ಅಂತ ಕೂಡ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಒಂದು ಬೆಳ್ಳಿ ಛಾವಣಿಯ ಅಡಿಯಲ್ಲಿ ನಾವು ಪ್ರಭು ಶ್ರೀರಾಮ ಮತ್ತು ಸೀತಾ ಮಾತೆಯ ಮೂರು ವಿಗ್ರಹಗಳನ್ನ ಕಾಣಬಹುದು. ಅಂದ್ರೆ ಆ ಮೂರು ವಿಗ್ರಹಗಳಿಗೆ ಕೂಡ ಚಿನ್ನದ ಕಿರೀಟವನ್ನು ಹಾಕಿದ್ದಾರೆ. ಹಾಗಾಗಿ ಇದನ್ನ ಗೋಲ್ಡನ್ ಪ್ಲೇಸ್ ಅಂತ ಕೂಡ ಕರೀತಾರೆ ಅಥವಾ ಕನಕ ಭವನ ಅಂತ ಕೂಡ ಕರೀತಾರೆ. ಅಂಡ್ ಇದ್ರ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಇದರ ಸಂಪೂರ್ಣ ನವೀಕರಣವನ್ನ ಮುಸಲ್ಮಾನರು ಮಾಡಿದ್ರಂತೆ. ಸೊ ನಿಮಗೆ ಇದರ ಕಂಪ್ಲೀಟ್ ವಿಜುವಲ್ಸ್ ಅನ್ನು ತೋರಿಸ್ತಾ ಹೋಗ್ತೀನಿ. ಬಹಳ ಅಂದ್ರೆ ಬಹಳ ಅದ್ಭುತವಾಗಿದೆ, ಬಹಳ ವಿಶಾಲವಾಗಿದೆ, ತುಂಬಾ ಚೆನ್ನಾಗಿದೆ. ನೀವೆಲ್ಲವನ್ನು ಕೂಡ ಒಂದು ಬಾರಿ ನೋಡ್ತಾ ಹೋಗಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಕನಕ ಭವನದ ಇತಿಹಾಸ ಏನಿದೆ ಅದನ್ನ ಇಲ್ಲಿನ ಗೋಡೆಗಳಲ್ಲಿ ಕೂಡ ನಾವು ಕಾಣಬಹುದು. ಎರಡು ಬದಿಗಳಲ್ಲಿ ಇಲ್ಲೂ ಒಂದು ಇದೆ, ಆಮೇಲೆ ಆ ಕಡೆ ಕೂಡ ನಾವು ಇದರ ಇತಿಹಾಸವನ್ನ ಬರೆದಿರುವಂಥದ್ದನ್ನ ಕಾಣಬಹುದು. ಸೊ ಇದರಲ್ಲೇ ಬರೆದಿದ್ದಾರೆ ನೋಡಿ, ಕನಕ ಭವನ the temple of gold ಅಂತ ಬರೆದಿದ್ದಾರೆ. ಸೊ ಇದನ್ನ ಆರಂಭದಲ್ಲಿ ಪುನರ್ಸ್ಥಾಪನೆ ಮಾಡಿರುವಂಥದ್ದು. ಇಲ್ಲಿ ನೀವು ಕಾಣಬಹುದು. ಇದನ್ನ ಆರಂಭದಲ್ಲಿ ತ್ರೇತಾಯುಗದಲ್ಲಿ ಒಂದು ಬಾರಿ ಮಹಾರಾಜ ಕುಶ ಅವರು ಪುನರ್ಸ್ಥಾಪನೆ ಮಾಡಿದ್ರು. ಅದಾದ್ಮೇಲೆ ಮತ್ತೆ ದ್ವಾಪರ ಯುಗದಲ್ಲಿ ಕೂಡ ಇನ್ನೊಬ್ಬರು ಮಹಾರಾಜ ರಿಷಭ್ ಅವರು ಮಾಡಿದ್ರು. ಹಾಗೆ ಕೃಷ್ಣ ಕೂಡ ಇಲ್ಲಿಗೆ ಒಂದು ಬಾರಿ ಆಗಮಿಸಿದ್ರಂತೆ. ಇನ್ನು ಮಹಾರಾಣಿ ಶ್ರೀ ಗಣೇಶ ಕುನ್ವಾರಿ ಅಂತವರು ಈ ಒಂದು ಕನಕ ಭವನದ ಸೇವೆಗಾಗಿ ತಮ್ಮ ಸಂಪೂರ್ಣ ಜೀವನವನ್ನ ಮುಡಿಪಾಗಿಟ್ಟಿದ್ರಂತೆ. ಅಂದ್ರೆ ಇಲ್ಲಿಯ ಸೇವೆಗೆ ಅಂತಾನೆ ತಮ್ಮ ಸಂಪೂರ್ಣ ಜೀವನವನ್ನ ಮುಡಿಪಾಗಿಟ್ಟಿದ್ರಂತೆ. ಇಲ್ಲಿ ಬರೆದಿದ್ದಾರೆ, ಮಹಾರಾಣಿ ಶ್ರೀ ಗಣೇಶ ಕುನ್ವಾರಿ ಸಂಪೂರ್ಣ ಜೀವನವನ್ನ ಇಲ್ಲಿಯ ಸೇವೆಗೆ ಅಂತಾನೆ ಮುಡಿಪಾಗಿಟ್ಟಿದ್ರಂತೆ. ಆಮೇಲೆ ತಮ್ಮ ಕೊನೆಯ ಉಸಿರನ್ನು ಕೂಡ ಇದೇ ಭವನದಲ್ಲಿ ಬಿಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ಇಲ್ಲಿನ ಗೋಡೆಗಳಲ್ಲಿ ಆ ಇತಿಹಾಸವನ್ನ ಕಾಣಬಹುದು.
ನಾನು ಈಗ ಹನುಮಾನ್ ಗಡಿಯ ರಸ್ತೆಯಲ್ಲಿದ್ದೇನೆ. ನೀವು ನೋಡ್ತಾ ಇರಬಹುದು. ಇಲ್ಲಿ ನೋಡಿ, ನಾನು ನಿಮಗೆ ಬಿಲ್ಡಿಂಗ್ಸ್ ಅನ್ನು ತೋರಿಸ್ತಾ ಹೋಗ್ತೀನಿ, ಅಂದ್ರೆ ಅಂಗಡಿಗಳನ್ನು ತೋರಿಸ್ತಾ ಹೋಗ್ತೀನಿ. ಒಂದೇ ರೀತಿಯಾದಂತಹ ಅಂಗಡಿಗಳು ನೀವು ಗಮನಿಸಬಹುದು, ಎಲ್ಲವೂ ಕೂಡ ಆರೆಂಜ್ ಕಲರ್ ಬಿಲ್ಡಿಂಗ್ಸ್, ಎಲ್ಲದರ ಬಣ್ಣ ಕೂಡ ಆರೆಂಜ್ ಇದೆ, ಎಲ್ಲದರ ಬೋರ್ಡ್ ಕೂಡ ಸೇಮ್ ಇದೆ. ನೀವು ಗಮನಿಸ್ತಾ ಹೋಗಬಹುದು, ರಸ್ತೆಯ ಎರಡೂ ಬದಿಗಳಲ್ಲಿರುವಂತಹ ಬಿಲ್ಡಿಂಗ್ಸ್ ಕೂಡ ಸೇಮ್ ಕಲರ್ ಸೇಮ್ ಬೋರ್ಡ್. ಯಾಕಂತ ಹೇಳಿದ್ರೆ ಇದು ಗವರ್ಮೆಂಟ್ ಇಂದ ಕನ್ಸ್ಟ್ರಕ್ಟ್ ಮಾಡಿ ಕೊಡ್ತಾ ಇರುವಂತದ್ದು. ಬಹಳಷ್ಟು ಜನ ಕೇಳ್ತಾ ಇದ್ರಪ್ಪ, ayodhya ನಿರ್ಮಾಣದಿಂದ ಏನಾಗಬಹುದು, ಏನು ಲಾಭ ಅನ್ನುವಂಥದ್ದು. ಬಹುಶಃ ಅಂತವರಿಗೆ ಇದೊಂದು ಸಣ್ಣ ಝಲಕ್ ಅಂತಾನೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಭು ಶ್ರೀರಾಮನ ಮಂದಿರ ಏನು ಲೋಕಾರ್ಪಣೆ ಆಗೋದಿದೆ, ಅದಕ್ಕೋಸ್ಕರ ಭಕ್ತಾದಿಗಳು ದೇಶದ ಮೂಲೆ ಮೂಲೆಯಿಂದ ಭಕ್ತಿಯಿಂದ ಆಗಿರಬಹುದು, ಕುತೂಹಲದಿಂದ ಆಗಿರಬಹುದು ಇಲ್ಲಿಗೆ ಬರ್ತಾನೆ ಇದ್ದಾರೆ. ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಅಂದ್ರೆ ಇಲ್ಲಿ ಪ್ರವಾಸೋದ್ಯಮಕ್ಕೆ ಒಂದು ಬಹಳ ದೊಡ್ಡ ಇಂಬನ್ನು ಕೊಡ್ತಾ ಇದೆ. ಇಲ್ಲಿನ ವ್ಯಾಪಾರಸ್ಥರಿಗಾಗಿರಬಹುದು, ಇಲ್ಲಿನ ಪ್ರತಿಯೊಬ್ಬರ ಜೀವನ ಅದರಿಂದಾಗಿ ಬದಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಯಾವುದೋ ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿಕೊಂಡು ನನ್ನ ಜೀವನ ಇನ್ನು ನಡೆಸಬಹುದು ಅನ್ನುವಷ್ಟು ನಂಬಿಕೆ ಇಲ್ಲಿನ ಜನರಿಗೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ayodhya ಯಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ರಾಮ ಮಂದಿರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ದೇಶದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರ ವಹಿವಾಟು ಬಹಳ ಬಹಳ ಭರದಿಂದ ಸಾಗ್ತಾ ಇದೆ. ಸೊ ನಾನು ಇಲ್ಲಿನ ಒಂದಷ್ಟು ಜನರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಅಂದ್ರೆ ಮೊದಲು ವ್ಯಾಪಾರ ಹೆಂಗಿತ್ತು ಅಥವಾ ಈಗ ವ್ಯಾಪಾರ ಹೇಗೆ ನಡೀತಾ ಇದೆ ಅನ್ನುವಂಥದ್ದನ್ನ ಇಲ್ಲಿನ ಜನರನ್ನ ಮಾತಾಡಿಸಿ ಅವರ ಅಭಿಪ್ರಾಯವನ್ನ ತಗೊಳ್ಳೋಣ.
बंदिशों में था और अब जो है ayodhya न्यू ayodhya बस गया। पहले के अपेक्षा अब के अपेक्षा में बहुत चेंजिंग हो गया।
आपका बिजनेस पहले के कैसा था और अभी?
पहले बहुत कम पब्लिक आते थे, इस पब्लिक पे, इस रोड पे पब्लिक ही नहीं आते थे। और अब देखिए बहुत पब्लिक आ रहे हैं, बहुत बिजनेस बढ़ रहा है।
आपको कैसा लगता है भाई?
बहुत खुशी है।
प्रभु श्री राम आता है ना, आपको कैसा?
बहुत खुशी है, प्रभु आ रहे हैं, बहुत खुशी है।
हाँ, धन्यवाद जी, धन्यवाद। ಜೈ ಶ್ರೀರಾಮ್. ನೋಡಿ, ಒಬ್ಬ ತಾಯಿ ಕೂಡ ಬಂದು ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ತನ್ನ ಜೀವನವನ್ನ ನಡೆಸಬಹುದು ಅನ್ನುವಂತಹ ಒಂದು ಭರವಸೆ ಅವರಿಗೆ ಮೂಡಿದೆ. ನೋಡಿ, ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಭರವಸೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿಗೆ ಪ್ರತಿದಿನ ಲಕ್ಷಾಂತರ ಪ್ರವಾಸಿಗರು ಬರ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಇಲ್ಲಿ ayodhya ಅದೇ ವೇಗದಲ್ಲಿ ayodhya ಅಭಿವೃದ್ಧಿ ಆಗ್ತಾ ಇರುವಂಥದ್ದನ್ನು ಕೂಡ ನೀವು ಕಾಣ್ತಾ ಹೋಗಬಹುದು.
जी नमस्ते, जय श्री राम. ayodhya पहले कैसा था और आज कैसे चल रहा है और आपका व्यापार कैसे चल रहा है?
व्यापार तो ठीक चल रहा है।
हाँ।
पहले की अपेक्षा व्यापार बहुत ही अच्छा है।
हाँ हाँ।
और पहले तो सुनसान था, लेकिन इस समय भीड़ भाड़ काफ़ी आ रहा है, कोई ऐसी बात नहीं है।
हाँ।
ayodhya उत्थान पर है, जैसा लोगों ने सोचा नहीं था कहीं उससे बहुत ही अच्छा भीड़ हो रहा है, दुकानदारी हो रही है। इसमें कोई ऐसी विषय चिंता की विषय नहीं है, बल्कि आनंद का विषय है।
आप बहुत खुश हो?
जी।
प्रभु श्री राम आ रहे हैं, आपको कैसा लगता है?
अरे अब वो न कहिए, ये आत्मा ही बोल रहा है कि साक्षात हमारे प्रभु साकेतवास वैकुंठ धाम से साकेत को आ रहे हैं, ऐसा प्रभाव मालूम पड़ता है।
हाँ। हाँ। आप modiji और योगी जी के बारे में क्या?
ज़्यादा तो नहीं कहेंगे, लेकिन वर्तमान के उनको भगवान ही मान लीजिए, दो टूक शब्द।
ಧನ್ಯವಾದ ಜಿ, ಧನ್ಯವಾದ. ನೋಡಿದ್ರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅಂದ್ರೆ ಪ್ರಭು ಶ್ರೀರಾಮ ಬರುವಂತಹ ಖುಷಿ, ಆ ಒಂದು ಆನಂದ ಎಷ್ಟು ಅವರ ಮುಖದಲ್ಲಿ ಹೇಗೆ ಕಾಣ್ತಾ ಇದೆ ನೋಡಿ. ಪ್ರಭು ಶ್ರೀರಾಮ ಬರ್ತಾ ಇದ್ದಾನಲ್ವಾ ಅಂತ ಕೇಳಿದ್ರೆ ಅವರ ಮುಖದಲ್ಲಿ ಆಗುವಂತಹ ಒಂದು ಬದಲಾವಣೆ, ಅಂದ್ರೆ ಆ ಖುಷಿ, ಆ ಸಂತಸವನ್ನ ನೀವೇ ಗಮನಿಸಬಹುದು. ಅದೇ ರೀತಿ modiji ಹಾಗೆ ಯೋಗಿಜಿ ಬಗ್ಗೆ ಕೂಡ ಇಲ್ಲಿನ ಪ್ರತಿಯೊಬ್ಬರಿಗೂ ಕೂಡ ಅಭಿಮಾನ ಇದೆ, ಗೌರವ ಇದೆ. ಅಂದ್ರೆ ಈ ayodhya ಇಷ್ಟೊಂದು ಬದಲಾವಣೆ ಆಗೋದಕ್ಕೆ ಕಾರಣ ಅವರೇ. ಅದೇ ರೀತಿ ಇವತ್ತು ayodhyaಯಲ್ಲಿ ಈ ಒಂದು ಸಂಭ್ರಮಕ್ಕೆ ಅವರೇ ಕಾರಣ ಅನ್ನುವಂತಹ ಬಹಳ ಬಹಳ ಒಂದು ಸಂತೋಷ, ಆ ಒಂದು ಧನ್ಯತಾ ಭಾವನೆ ಇಲ್ಲಿಯ ಜನರಲ್ಲಿ ನಾನು ಗಮನಿಸ್ತಾ ಇದ್ದೀನಿ. जी नमस्ते, जय श्री राम.
जय सिया राम।
जी, आपका व्यापार पहले कैसा चल रहा था और आज कैसे चल रहा है?
पहले तो बहुत नॉर्मली खर्चा पानी निकलता था।
हाँ।
अब श्री राम जी की दुआ से खर्चा पानी भी है, बचत भी है।
हाँ।
क्योंकि न्यू मंदिर के निर्माण से कस्टमर लोग और बाहर के यात्री भी बहुत ज़्यादा बढ़े हुए हैं यहाँ पे।
जी, modiji और योगी जी के बारे में आपका अभिप्राय क्या है?
उन्होंने जो भी काम किया बहुत कुशल मंगल किया, क्योंकि उनके अलावा और कोई भी राम मंदिर के विपक्ष में ही था, साथ में नहीं था। उन्होंने भी जो भी बनवाया उन्होंने ही बनवाया।
जनवरी 22 प्रभु श्री राम आ रहा है, कैसा?
बहुत उत्साह का दिन है।
हाँ।
दीपावली मनाएंगे, घर घर दिए जलेंगे, भव्य दीपावली का प्रोग्राम होगा हर घर में, पूरे ayodhya में।
हाँ।
ಜೈ ಶ್ರೀರಾಮ್.
ಜೈ ಸಿಯಾರಾಮ್.
ಸೊ ನೋಡಿದ್ರಲ್ಲ ಅವರು ಯಾವ ರೀತಿಯಾದಂತಹ ಅಭಿಪ್ರಾಯವನ್ನ ತಿಳಿಸಿದ್ರು ಅಂತ. ಇಲ್ಲಿ ನೋಡಿ, ರಸ್ತೆ ಮಧ್ಯದಲ್ಲಿ ಒಬ್ರು ಕೂತಿದ್ದಾರೆ ನಿಶ್ಚಿಂತೆಯಿಂದ. ಅಂದ್ರೆ ಪ್ರವಾಸಿಗರನ್ನ ಬರುವಂಥದ್ದನ್ನ ನೋಡದೆ ಇವರಿಗೆಲ್ರಿಗೂ ಒಂದು ಖುಷಿ ಅಂತ ನನಗನ್ಸುತ್ತೆ. ಎಲ್ಲರೂ ಪ್ರವಾಸಿಗರು ಬರ್ತಾ ಇದ್ದಾರೆ, ಇವರು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅವರು ಏನಾದರೂ ಮಾಹಿತಿಯನ್ನ ಕೇಳಿದ್ರೆ ಅವರಿಗೆ ಅಸಿಸ್ಟ್ ಕೂಡ ಮಾಡ್ತಾ ಇರ್ತಾರೆ. ಸೊ ಅವರ ಜೊತೆ ಕೂಡ ಒಂದು ಅಭಿಪ್ರಾಯವನ್ನ ಕೇಳುವಂಥ ಪ್ರಯತ್ನವನ್ನ ಮಾಡ್ತೀನಿ. ನೀವು ಗಮನಿಸಬಹುದು, ಅವರು ಪ್ರವಾಸಿಗರಿಗೆ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ನೀವು ಎಲ್ಲಿ ಹೋಗಬಹುದು, ಎಲ್ಲಿ ಭೇಟಿಯನ್ನು ಕೊಡಬಹುದು, ಯಾವ ಯಾವ ಸ್ಥಳಗಳಿವೆ ಅಂತ. ಜಿ ನಮಸ್ಕಾರ.
नमस्कार जी।
ayodhya कैसा बदल रहा है जी?
देखिए जी, आज तक तो 7 अजूबे थे, 8वां अजूबा ayodhya का राम भगवान का लल्ला का जब अपन विराजमान होंगे तो 8वां अजूबे में ये गिना जाएगा।
ayodhya पहले कैसा था और आज कैसा चल रहा है?
देखिए कि डेवलपमेंट बहुत ज़रूरी है वक्त के हिसाब से। वक्त के हिसाब से जो डेवलपमेंट हो रही है ayodhya में वो अपन पूरे विश्व में नहीं हुई है। जो मोदी योगी सरकार ने कर दिया वो आदमी सोचता रहेगा, लेकिन डेवलपमेंट बहुत अच्छी हुई है। सभी बहुत खुश है, सभी भारतवासी का, बाहर के कंट्री के लोग भी खुश है कि राम लला अपने घर में प्रवेश करने जा रहे हैं।
तो ayodhya वाले क्या सोची हैं? ayodhya वाले यही सोचा था कि जो का नाम से जैसे जितना नेता लोग आए हैं, कभी तो जिंदगी में कभी सोचा नहीं था कि कब राम जन्मभूमि बने, मगर आप जो बन गए हैं, जो योगी मोदी किए ना, जान लो बहुत अच्छे भी किए ना।
मोदी योगी जी के
सही बात, इनके राज आए तो करी ना। कोई मुख्यमंत्री चाहे जो ना आए हैं, कभी नहीं सोची नहीं बारे में। हाँ, फिर भी ayodhya वाले खुश है, ऐसे बात नहीं है कि ayodhya वाले नाराज है।
ಸೊ ನೋಡಿದ್ರಲ್ಲ ಜನರು ಯಾವ ರೀತಿಯಾಗಿ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ ಅಂತ. ಅಂದ್ರೆ ಮೊದಲು ಯಾರು ಇದ್ರು ಸೋ ಕಾಲ್ಡ್ ಪೊಲಿಟಿಷಿಯನ್ಸ್, ಅವರು ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತ ಹೇಳಿದ್ರೆ ಹೊರತು ಆ ಗರೀಬಿಯನ್ನ ಹಟಾವೋ ಮಾಡಲೇ ಇಲ್ಲ. ಆದ್ರೆ ಅದನ್ನ ತೊಲಗಿಸ್ಲಿಕ್ಕೆ modiji ಅವರು ಬರ್ಬೇಕಾಯ್ತು. ಯಾಕಂತ ಹೇಳಿದ್ರೆ ಅವರು ಹೇಳ್ತಾ ಇದ್ದಾರೆ, ಇಲ್ಲಿ ಈ ayodhya ನಿರ್ಮಾಣದಿಂದ ಪ್ರತಿಯೊಬ್ಬರಿಗೂ ಕೂಡ ಸಹಕಾರಿಯಾಗುತ್ತೆ. ಶ್ರೀಮಂತರು ಬಡವರು ಅನ್ನುವಂಥದ್ದು ಏನು ನೋಡದೆ ಇಲ್ಲಿ ಪ್ರತಿಯೊಬ್ಬರ ಜೀವನ ಕೂಡ ಬದಲಾಗ್ತಾ ಇದೆ, ಬಹಳಷ್ಟು ಬಹಳಷ್ಟು ಬದಲಾಗ್ತಾ ಇದೆ. ಅದಕ್ಕೆ ಕಾರಣ ayodhya Rama mandir ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗಲ್ಲ. ನೀವು ನೋಡಬಹುದು, ಪ್ರವಾಸಿಗರ ದಂಡೆ ನಮಗೆ ಕಾಣಿಸುತ್ತೆ. ಪ್ರವಾಸಿಗರು ಹೋಗ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ayodhya ಒಂದ್ ರೀತಿಯಾಗಿ ಬ್ಯುಸಿ ಆಗ್ಬಿಟ್ಟಿದೆ. ಇಲ್ಲಿನ ವ್ಯಾಪಾರಸ್ಥರಂತೂ ಬಹಳ ಅಂದ್ರೆ ಬಹಳ ಖುಷಿಯಿಂದ ಇದ್ದಾರೆ. ಅಂದ್ರೆ ನಮಗೆ ವ್ಯಾಪಾರ ಆಗ್ತಾ ಇದೆ, ಪ್ರವಾಸಿಗರು ಬರ್ತಾನೆ ಇದ್ದಾರೆ, ನಮಗೆ ವ್ಯಾಪಾರ ವಹಿವಾಟು ತುಂಬಾ ಚೆನ್ನಾಗಿ ನಡೀತಾ ಇದೆ ಅನ್ನುವಂಥದ್ದು ಅವರ ಖುಷಿ. ಇನ್ನು ನೀವು ಅಲ್ಲಿ ಗಮನಿಸಬಹುದು, ನಾನು ಮೊನ್ನೆ ನಿಮಗೆ ಹೇಳಿದ್ದೆ, ಇಲ್ಲಿನ ಶಟರ್ಸ್ಗಳ ಮೇಲೆ ಸನಾತನ ಧರ್ಮಕ್ಕೆ ಸಂಬಂಧಿಸಿದಾಗಿರ್ಬೋದು ಅಥವಾ ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದಂತಹ ಚಿಹ್ನೆಗಳನ್ನ ನಾವು ನೋಡೋದಕ್ಕೆ ಸಿಗುತ್ತೆ ಅಂತ ಇಲ್ಲಿ ನೀವು ಗಮನಿಸಬಹುದು. ಈಗ ಜಸ್ಟ್ ಈಗ ಪೇಂಟ್ ಅದು ಮುಗಿಸಿರುವಂಥದ್ದಷ್ಟೇ.
ಈಗ ಜಸ್ಟ್ ಕಂಪ್ಲೀಟ್ ಆಗಿರುವಂಥದ್ದು. ಜಿ ಆಪ್ ನಮಸ್ತೆ, ಜೈ ಶ್ರೀರಾಮ್.
जय श्री राम।
जी, ayodhya पहले कैसा था और आज कैसा चल रहा है आपका व्यापार?
सर यहाँ बढ़िया चल रहा है, सब बढ़िया हो रहा है।
बहुत खुश हो आप?
हाँ, खुश हैं सर।
प्रभु श्री राम आ रहा है आप?
बिल्कुल बिल्कुल बिल्कुल, बहुत खुश हैं।
modiji और योगी जी के बारे में आपका अभिप्राय क्या है?
हाँ, बहुत अच्छा है। हाँ, बहुत अच्छा है सर।
धन्यवाद जी, धन्यवाद। जी नमस्कार, आपको कैसा लग रहा है?
सबसे पहले आपको चैनल को बहुत बहुत धन्यवाद कि जो आप श्री राम के नगरी में ayodhya में आकर इतना सारा देश दुनिया को लाइव दिखा रहे हैं। आपके चैनल के माध्यम से हम रोहतास जिला से, बिहार से, सासाराम से आए हैं। साधु मिश्रा मेरा नाम पड़ेगा। हम लोग यहाँ पर आकर बहुत खुशी हुआ, आनंद हुआ, बहुत सारा उत्साह में है, बहुत सुंदर लग रहा है, बहुत अच्छा माहौल है, बहुत सारा इधर सजावट हो रहा है, उधर कुछ हो रहा है, बहुत माने ठीक लग रहा है जी।
आप modiji और योगी जी के बारे में क्या बताएं?
उन्हीं लोग के चलते तो आज इतना ayodhya में उत्साह है, इतना लोग आ रहे हैं, इतना लोग घूम रहे हैं, जा रहे हैं, आ रहे हैं। modiji या योगी जी के चलते आज ayodhya देखने लायक है। हाँ, तो इसी के साथ हम एक आपको भजन पेश कर रहे हैं। सीताराम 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 कहिए, जाहि विधि राखे राम ताहि विधि रहिए, महल में राखे चाहे झोपड़ी में बास दे, सीताराम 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 कहिए, जाहि विधि राखे राम ताहि विधि रहिए, सीताराम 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 कहिए। जय श्री राम, जय श्री राम,
ಜೈ ಶ್ರೀರಾಮ್ ಜಿ. ಧನ್ಯವಾದ ಜಿ, ಧನ್ಯವಾದ. ನೋಡಿದ್ರಲ್ಲ, ನಾನು ನಿಮಗೆ ಆರಂಭದಿಂದನೇ ಹೇಳ್ತಾ ಇದ್ದೀನಿ, ನೀವಿಲ್ಲಿ ಯಾವುದೇ ಮೂಲೆಗೆ ಹೋಗಬಹುದು, ಯಾವುದೇ ಮೂಲೆಗೆ ಹೋಗಬಹುದು, ನಿಮಗೆ ಜನರಲ್ಲಿ ಕೇಳುವಂಥದ್ದು ಒಂದೇ ಒಂದು ಘೋಷಣೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಸಿಯಾರಾಮ್ ಅನ್ನುವಂಥದ್ದು. ಅದು ಬಿಟ್ಟು ಬೇರೆ ಇನ್ನೇನು ನಿಮಗೆ ಕೇಳೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನೋಡಿ, ಕೆನರಾ ಬ್ಯಾಂಕ್ ನಮ್ ತೋರಿಸ್ತಾ ಇದ್ದೀನಿ ನೋಡಿ, ಕೆನರಾ ಬ್ಯಾಂಕಿನ ಆ ಒಂದು ಶಟರಿನ ಮೇಲೂ ಕೂಡ ಸನಾತನ ಧರ್ಮಕ್ಕೆ ಸೇರಿರುವಂತಹ ಸಿಂಬಲ್ಸನ್ನು ನೀವು ನೋಡ್ತಾ ಇರಬಹುದು. ಅಂದರೆ ಅಯೋಧ್ಯೆಯ ಮೂಲೆ ಮೂಲೆ ಕೂಡ ಸನಾತನ ಧರ್ಮವನ್ನ ಸಾರಿ ಸಾರಿ ಹೇಳ್ತಾ ಇದೆ. ಪ್ರಭು ಶ್ರೀರಾಮನ ಹೆಜ್ಜೆ ಗುರುತುಗಳನ್ನ ಸಾರಿ ಸಾರಿ ಹೇಳ್ತಾ ಇದೆ. ಪ್ರತಿ ಒಂದು ಹೆಜ್ಜೆ ಕೂಡ ಇಲ್ಲಿ ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸ್ತಾ ಹೋಗ್ತಾ ಇದೆ. ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಅದನ್ನ ನಿಜವಾಗ್ಲೂ ಕೂಡ ಇಲ್ಲಿ ಬಂದು ಅನುಭವಿಸ್ಬೇಕು. ಆಗ್ಲೇ ಆ ಒಂದು ಆ ಒಂದು ಫೀಲಿಂಗನ್ನು ನಮಗೆ ವ್ಯಕ್ತಪಡಿಸೋದಕ್ಕೆ ಅದು ಸಾಧ್ಯ ಇಲ್ಲ. ಅದನ್ನು ಇಲ್ಲೇ ಬಂದು ಫೀಲ್ ಮಾಡಬೇಕು ನಿಜವಾಗ್ಲೂ ಕೂಡ.
ಸೊ ನೋಡಿದ್ರಲ್ಲ ಇಲ್ಲಿನ ಜನರ ಅಭಿಪ್ರಾಯ ಏನು, ಇಲ್ಲಿನ ಶಾಪ್ ಓನರ್ಸ್ ಏನೇನು ಹೇಳ್ತಾ ಇದ್ದಾರೆ, ಮೊದಲು ಅವರ ವ್ಯಾಪಾರ ಯಾವ ರೀತಿ ಇತ್ತು, ಈಗ ಎಷ್ಟು ಬದಲಾವಣೆ ಆಗ್ತಾ ಇದೆ, ಈಗ ಎಷ್ಟು ಉತ್ಸುಕತೆಯಿಂದ ಅವರ ವ್ಯಾಪಾರಗಳು ನಡೀತಾ ಇದೆ ಅನ್ನುವಂಥ ಅಭಿಪ್ರಾಯವನ್ನು ಅವರದೇ ಮಾತುಗಳಲ್ಲಿ ನೀವೀಗ ಕೇಳಿದ್ರಿ. ಆ್ಯಂಡ್ ನಾನು ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ಸೋ ಕಾಲ್ಡ್ ಕೆಲವೊಂದು ಪೊಲಿಟಿಷಿಯನ್ಸ್ ಹೇಳ್ತಾ ಇದ್ರಪ್ಪ, ರಾಮ ಮಂದಿರ ನಿರ್ಮಾಣದಿಂದ ಏನಾಗುತ್ತೆ, ಅದಕ್ಕಿಂತ ಮೆಡಿಕಲ್ ಕಾಲೇಜ್ ನಿರ್ಮಾಣ ಮಾಡಬಹುದಲ್ಲ, ಹಾಗೆ ಹೀಗೆ ಅಂತ. ಅಂಥವರಿಗೆ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಮದೇ ಸರ್ಕಾರ ಇದ್ದಂಥದ್ದು 2014ರ ಮೊದಲು ನಮ್ಮ ದೇಶದಲ್ಲಿ ಕನ್ಸ್ಟ್ರಕ್ಟ್ ಆದಂತಹ ಮೆಡಿಕಲ್ ಕಾಲೇಜಸ್ 387. modiji ಬಂದ ಮೇಲೆ 2014ರ ನಂತರ ನಮ್ಮ ದೇಶದಲ್ಲಿ ಒಟ್ಟು ಮೆಡಿಕಲ್ ಕಾಲೇಜಸ್ ಈಗ 654 ಇದೆ. ಸೊ ಒಂದು ಬಾರಿ ಯಾವುದಾದ್ರೂ ಒಂದು ವಿಚಾರವನ್ನು ಹೇಳುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಹೇಳಿ, ನೀವು ಏನು ಮಾಡಿದ್ರಿ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಹೇಳಿ. ayodhya ಬಹಳಷ್ಟು ಬದಲಾಗ್ತಾ ಇದೆ, ಇಲ್ಲಿ ಅಭಿವೃದ್ಧಿಯ ಶಕೆ ಆರಂಭ ಆಗಿದೆ, ಅದನ್ನು ದಯವಿಟ್ಟು ಸಂಭ್ರಮಿಸಿ. ayodhya ಗೆ ಪ್ರಭು ಶ್ರೀರಾಮ ಬರ್ತಾ ಇದ್ದಾನೆ, ಆ ಒಂದು ಹಬ್ಬವನ್ನು ಎಲ್ಲರೂ ಕೂಡ ಸಂಭ್ರಮಿಸೋಣ. ಇದರಲ್ಲೂ ಕೂಡ ಕೊಳಕು ರಾಜಕೀಯ ತರೋದು ಬೇಡ. ಈ ಒಂದು ಹಬ್ಬವನ್ನ, ಈ ಒಂದು ಸಂಭ್ರಮವನ್ನ ದೀಪಾವಳಿಯ ಹಬ್ಬದ ಹಾಗೆ ಪ್ರತಿ ಮನೆ ಮನೆಯಲ್ಲೂ, ಪ್ರತಿ ಮನ ಮನದಲ್ಲೂ ಕೂಡ ಸಂಭ್ರಮಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಜೈ ಶ್ರೀರಾಮ್ ayodhya ಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.